ಈ ವಿಡಿಯೋ ನೋಡ್ತಾ ಇರೋಂಥ ಪ್ರತಿಯೊಬ್ಬ ವೀಕ್ಷಕ ದೇವಾನು ದೇವತೆಗಳೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಕನ್ನಡ ಮಾಧ್ಯಮ ಕನ್ನಡ ಯೂಟ್ಯೂಬ್ ಲೋಕಕ್ಕೆ ಹೊಸದಾಗಿ ಅಂದರೆ ಜುಲೈ ಇಪ್ಪತ್ತರಂದು ಲಾಂಚ್ ಆಗಿರುವಂತಹ ಹೊಸ ಯೂಟ್ಯೂಬ್ ವಾಹಿನಿ ಕನ್ನಡ ಮಾಧ್ಯಮ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಈ ಕನ್ನಡ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಕ್ಸಸ್ ಜರ್ನಿಯಲ್ಲಿ ತಾವೆಲ್ಲರೂ ಕೂಡ ಪಾಲ್ದಾರರಾಗಿರಿ ಅಂತ ನಾನಂತೂ ಕೇಳ್ಕೊತಾ ಇದ್ದೀನಿ. ಅಂದ ಹಾಗೆ ನಾನು ದಿವಾಕರ್ ಸ್ವಾಮಿ. ಈ ಚಾನಲ್ ಮಾಡಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಸಮಾಜದಲ್ಲಿನ ವಿವಿಧ ಸ್ತರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರನ್ನ ಗುರುತಿಸಿ ಅವ್ರ ಜೊತೆ ಸಂದರ್ಶನ ಮಾಡಿ ಆ ವಿಡಿಯೋಗಳನ್ನ ನಮ್ಮ ಚಾನಲ್ ಮುಖಾಂತರ ನಿಮಗೆ ತೋರಿಸೋದು. ಆ ವಿಡಿಯೋಗಳು ಇಷ್ಟ ಆದರೆ ದಯಮಾಡಿ ಒಂದು ಲೈಕ್ ಕೊಡೋ ಮುಖಾಂತರ, ಒಂದು ಒಳ್ಳೆಯ ಹಾರೈಕೆ ಕಾಮೆಂಟ್ಗಳನ್ನು ಕೊಡೋ ಮುಖಾಂತರ, ಮತ್ತೆ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡೋ ಮುಖಾಂತರ ನಮ್ಮ ಚಾನಲ್ಗೆ ಬೆಂಬಲ ನೀವು ಮಾಡಬಹುದು. ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಕನ್ನಡ ಮಾಧ್ಯಮ ಯೂಟ್ಯೂಬ್ ಚಾನಲ್ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದಕ್ಕೂ ಮುಂಚೆ ನಾನು ಈ ಚಾನಲ್ ಮಾಡೋದಕ್ಕೋಸ್ಕರ ಏನೇನು ಇನ್ಸ್ಟ್ರೂಮೆಂಟ್ಗಳನ್ನು ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ಬೇಕು ಅಂತ ಒಂದು ಆಸೆ ಇದೆ. ದಯಮಾಡಿ ನೋಡ್ಕೊಂಬರೋಣ ಬನ್ನಿ, ಮತ್ತೆ ಸಿಗ್ತೀನಿ ಬನ್ನಿ. ಫ್ಲಿಪ್ಕಾರ್ಟಿಂದ ಬಂದಿದೆ, ನೋಡೋಣ ಬನ್ನಿ, ಅನ್ಬಾಕ್ಸ್ ಮಾಡಿ ನೋಡೋಣ ಏನೇನು ಬಂದಿದೆ ಅಂತ. ಇದು ಡಿಜಿಟೆಕ್ ವೈರ್ಲೆಸ್ ಮೈಕ್ರೋಫೋನು, ಪೂರಾ ಸಿಸ್ಟಮೇ ಇದೆ. ಸುಮಾರು ಜನ ಯೂಟ್ಯೂಬರ್ಸು ಡಿಜಿಟೆಕ್ ಕಂಪ್ನಿ ಚೆನ್ನಾಗಿದೆ ತಗೊಳ್ಳಿ ಅಂತ ರೆಕಮೆಂಡ್ ಮಾಡಿದರು. ಸೊ ಒಂದು ಡಿಜಿಟೆಕ್ ಕಂಪ್ನಿದು ಮೈಕ್ರೋಫೋನ್, ವೈರ್ಲೆಸ್ ಮೈಕ್ರೋಫೋನ್ ತಗೊಂಡಿದ್ದೀನಿ. ಇದು ಹೇಗಿದೆ ನೋಡೋದಾದರೆ, ಈ ಬಾಕ್ಸ್ ಒಳಗೊಂದು ಚಿಕ್ಕದೊಂದು ಬ್ಯಾಗ್ ಕೊಟ್ಟಿದ್ದಾರೆ, ಅದು ಕೂಡ ಡಿಜಿಟೆಕ್ದು. ಅದ್ರ ಮೇಲೆ ಅವ್ರ ಲೋಗೋ ಮತ್ತು ಹೆಸರಿದೆ. ಅದನ್ನು ಓಪನ್ ಮಾಡೋಣ. ಓಪನ್ ಮಾಡಿದ್ರೆ ಎರಡು ಟ್ರಾನ್ಸ್ಮಿಟ್ರು, ಒಂದು ರಿಸೀವರ್ ಇದೆ. ಅಟ್ ಎ ಟೈಮ್ ಇಬ್ಬರು ಮಾತಾಡ್ಬೋದು. ಒಂದು ರಿಸೀವರ್ನ ನಮ್ಮ ಫೋನ್ಗೆ ಅಥವಾ ನಮ್ಮ ಕ್ಯಾಮ್ರಾಗೆ ಕನೆಕ್ಟ್ ಮಾಡ್ಕೊಂಡು ಮಾತಾಡೋಕೆ ಅನುಕೂಲ ಆಗುತ್ತೆ. ಇದು ಕೇಬಲ್ಸ್ಗಳು ಚಾರ್ಜ್ ಮಾಡಲಿಕ್ಕೆ, ಕನೆಕ್ಟ್ ಮಾಡಲಿಕ್ಕೆ, ರಿಸೀವರ್ ಕನೆಕ್ಟ್ ಮಾಡಲಿಕ್ಕೆ. ಇದು ಟ್ರಾನ್ಸ್ಮಿಟ್ರದ್ದು ಮೇಲ್ಗಡೆ ಇದು ನಾಯ್ಸ್ ಅವಾಯ್ಡ್ ಮಾಡೋಕ್ಕೆ ಅಂತ ಒಂದು ಸ್ಪಾಂಜ್ ಕೊಟ್ಟಿದ್ದಾರೆ, ಎರಡು ಕೊಟ್ಟಿದ್ದಾರೆ. ಸೊ ಇದು ಚಾರ್ಜರು, ಸಿ ಪಿನ್ ಚಾರ್ಜರ್ ಕೊಟ್ಟಿದ್ದಾರೆ. ಓಕೆ ಗೈಸ್, ಈಗ ಇದನ್ನು ಅನ್ಬಾಕ್ಸ್ ಮಾಡಾಯಿತು.
ಸ್ವಲ್ಪ ಹಾರ್ಡ್ ಇದೆ, ಇದು ಪ್ಯಾಕಿಂಗ್ ಸಿಕ್ಕಾಪಟ್ಟೆ ಟೈಟಾಗಿ ಮಾಡಿದ್ದಾರೆ. ಇದು ಟ್ರಯಾಂಗ್ಯುಲರ್ ಹೋಲ್ಡ್ರ್ ಅಂತ ಈ ಮೈಕ್ ಅಡಾಪ್ಟ್ರಿಗೆ ಹಾಕೋದು. ಇದು ಕೂಡ ಡಿಜಿಟೆಕ್ ಆಗಿದೆ. ನಮ್ಮ ಈ ಹ್ಯಾಂಡೆಲ್ಡ್ ಮೈಕ್ ಅಡಾಪ್ಟರ್ನು ಅನ್ಬಾಕ್ಸ್ ಮಾಡೋಣ ಬನ್ನಿ. ನಮ್ಮ ಈ ಇದನ್ನು ಓಪನ್ ಮಾಡಿದ್ರೆ ಈ ಥರ ಇದೆ. ಈಗ ಇದು ತೆಗೆದು ಇದನ್ನೆಲ್ಲ ಹಾಕೋದು. ಇದು ಸದ್ಯಕ್ಕೆ ಈ ಥರ ಇಟ್ಟಿರ್ತೀನಿ. ಇದು ಯಾವ ರೀತಿ ವರ್ಕ್ ಆಗುತ್ತೆ ಅನ್ನೋದಾದರೆ, ಇದು ಇಲ್ಲಿ ನೋಡಿ, ಇದಕ್ಕೊಂದು ಲಾಕ್ ಸಿಸ್ಟಮ್ ಇದೆ. ಇದು ಡಿಜಿಟೆಕ್ ಕಂಪ್ನಿ ಇದೆ. ಈ ಒಂದು ಟ್ರಾನ್ಸ್ಮಿಟರ್ ತೆಗಿಯೋಣ ಇಲ್ಲಿಂದ. ಒಂದು ಟ್ರಾನ್ಸ್ಮಿಟರ್ ತೆಗೆದು ಈ ಟ್ರಾನ್ಸ್ಮಿಟ್ರಲ್ಲಿ ಒಂದು ಕ್ಲಿಪ್ ಇದೆ ಬ್ಯಾಕ್ ಸೈಡ್. ಈ ಕ್ಲಿಪ್ಪನ್ನು ಪ್ರೆಸ್ ಮಾಡಿ ಈ ಥರ ಜಸ್ಟ್ ನಂತರ ಇದನ್ನು ಮತ್ತೆ ರೀಪ್ಲೇಸ್ ಮಾಡೋಣ. ಈ ಸ್ಪಾಂಜ್ ಯಾಕೆ ಕೊಟ್ಟಿರ್ತಾರೆ ಅಂದರೆ ನಾಯ್ಸ್ ರಿಡಕ್ಷನ್ ಆಗಲಿ ಅಂತ ಕೊಟ್ಟಿರ್ತಾರೆ. ಇದು ಫೈನಲ್ ಔಟ್ಪುಟ್ಟು ಈ ಥರ ಬರುತ್ತೆ. ಈಗ ನಾವು ಈ ಮೈಕ್ ಮತ್ತು ಟ್ರಾನ್ಸ್ಮಿಟರ್ಸ್ದು ರಿಸೀವರ್ಸ್ದು ಅನ್ಬಾಕ್ಸ್ ವಿಡಿಯೋನ ನೋಡಿದ್ವಿ. ಈಗ ಒಂದು ಟ್ರೈಪಾಡ್ ತಗೊಂಡಿದ್ದೀನಿ. ಒಂದು ಟ್ರೈಪಾಡ್ ವಿಡಿಯೋನ ಅನ್ಬಾಕ್ಸ್ ವಿಡಿಯೋನ ನೋಡೋಣ ಬನ್ನಿ. ನಾನು ಯೂಟ್ಯೂಬ್ ಮಾಡೋಕ್ಕೋಸ್ಕರ ಏನೇನೇನು ಮಾಡಿದ್ದೀನಿ ಬಂಡವಾಳ ಅಂತ ನೋಡೋಣ ಅಂತ ಅಷ್ಟೇ, ನಿಮಗೂ ಒಂದು ಸ್ವಲ್ಪ ಗೊತ್ತಾಗಲಿ ಅಂತ. ಇದನ್ನೇನು ಅಮೆಝಾನ್ ಬುಕ್ ಮಾಡಿದ್ದೆ, ಬಂದಿದೆ. ಇದೆಲ್ಲ ನಮ್ಮ ಮನೆ ಅಡ್ರೆಸ್ಸು, ಕೊರಿಯರಲ್ಲಿ ಬಂದಿದ್ದಿದ್ದು. ಇದು ಅದಕ್ಕಿಂತ ಮುಂಚೆ ತಗೊಂಡಿದ್ದ ಸೆಲ್ಫಿ ಸ್ಟಿಕ್ಕು ನಮ್ಮ ಚಿನ್ನಿಗೋಸ್ಕರ, ನನ್ನ ಮಗಳು ಚಿನ್ನಿ. ಇದನ್ನು ನೋಡೋಣ ಬನ್ನಿ ಅನ್ಬಾಕ್ಸ್ ಮಾಡಿಬಿಟ್ಟು. ಅವ್ರು ಇದಕ್ಕೊಂದು ಸೀಲು ಕೂಡ ಹಾಕಿಲ್ಲ, ಹಾಗೆ ಡೈರೆಕ್ಟಾಗಿ ಕಳಿಸೋರೆ. ಒಳಗೆ ಏನೇನಿದೆ ಅಂದರೆ ಮೊಬೈಲ್ ಹೋಲ್ಡ್ರು, ಪೌಚಲ್ಲಿ ಟ್ರೈಪಾಡ್ ಕೊಟ್ಟವ್ರೆ, ಅದು ಕೂಡ Digitek D T R four eight zero L W ಅಂತ ಇದೆ. ಮೋಸ್ಟ್ಲಿ ಇದು ಲೆಂತನ್ನು ಇಂಡಿಕೇಟ್ ಮಾಡುತ್ತೆ ಅನಿಸುತ್ತೆ. ಸೊ ಇದನ್ನು ಅನ್ಲಾಕ್ ಮಾಡೋದು, ಇದು ಅನ್ಲಾಕ್ ಮಾಡಿದ್ರೆ ಮತ್ತೆ ಎಕ್ಸ್ಟೆಂಡ್ ಮಾಡ್ಬೋದು ಇದನ್ನು, ಮತ್ತೆ ಲಾಕ್ ಮಾಡೋದು. ಕ್ವಾಲಿಟಿ ಸುಮಾರಾಗಿದೆ, ಸದ್ಯಕ್ಕೆ ನಡೆಯುತ್ತೆ. ಈಗ ಸದ್ಯಕ್ಕೆ ನೆಕ್ಸ್ಟು ಅಲ್ಲಿ ಇಡ್ತೀನಿ, ಈ ಥರ ಕಾಣುತ್ತೆ ಅದು. ಇದರಲ್ಲಿ ಇಂಡಿಕೇಟರ್ ಅಂತಾರೆ ಇದಕ್ಕೆ, ಅಂದರೆ ಪೊಸಿಷನ್ ಸರಿಯಾಗಿದೆಯಾ ಒಂದೇ ಸಮ ಇದೆಯಾ ಅಂತ ನೋಡ್ಕೊಳಕ್ಕೆ ಅಂತ ಅನಿಸುತ್ತೆ. ನೆಕ್ಸ್ಟು ಇನ್ನೇನಾದರೂ ಲೆಂತ್ ಮಾಡ್ಬೋದಾ ಅಂತ. ಎಸ್, ಇಲ್ಲೊಂದು ನಾಬಿದೆ, ಲೂಸ್ ಮಾಡಬೇಕು ಮತ್ತು ಹೈಟ್ ಆಗುತ್ತೆ ಇದು. ಇದು almost five and half feet height ಬರುತ್ತೆ. ನಾನು ಆರು ಅಡಿ ಇದ್ದೀನಿ, ನನಗಿನ್ನ ಒಂದು ಅರ್ಧ ಅಡಿ ಕಮ್ಮಿ ಇದೆ ಇದು. ಇಲ್ಲಿ ನಮಗೆ ನೋಡ್ಕೊಳೋದಕ್ಕೆ ವ್ಯೂಸ್ಗೆ ಇದ್ರ ಮೇಲೆ ಕ್ಯಾಮ್ರಾ ಅಥವಾ ಮೊಬೈಲ್ ಇಟ್ಕೊಂಡು ನೋಡ್ಕೊಳೋದಕ್ಕೆ ನಮಗೆ ಕರೆಕ್ಟಾಗಿ ಕಣ್ಣಿನ ಅಳತೆ ಸರಿಯಾಗಿ ಕಾಣುತ್ತೆ. ಚೆನ್ನಾಗಿದೆ. ಈಗ ಅನ್ಬಾಕ್ಸಿಂಗ್ ವಿಡಿಯೋ ಇದು ಮುಗೀತು. ನೆಕ್ಸ್ಟು ಈಗಿದೆ ಕಂಟೆಂಟ್ ಹೇಳ್ತೀನಿ ಬರ್ರಿ.
ಇದಿಷ್ಟು ನಾನು ಈ ನಮ್ಮ ಕನ್ನಡ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೋಸ್ಕರ ಪರ್ಚೇಸ್ ಮಾಡಿದಂತಹ ಇನ್ಸ್ಟ್ರೂಮೆಂಟ್ಗಳು. ನೀವು ಮನಸ್ಸು ಮಾಡಿದ್ರೆ ಈ ಒಂದು ಸಣ್ಣ ಯೂಟ್ಯೂಬ್ ಚಾನಲ್ನ ದೊಡ್ಡ ಮಟ್ಟದ ಒಂದು ಯೂಟ್ಯೂಬ್ ಚಾನಲ್ನಾಗಿ ಮಾಡ್ಬೋದು ಅನ್ನೋದು ನನ್ನ ಒಂದು ಬೃಹತ್ ನಂಬಿಕೆ. ದಯಮಾಡಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ದಯಮಾಡಿ ತಾವೆಲ್ಲರೂ ಕೂಡ ನನ್ನ ಒಂದು ಕನ್ನಡ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಬ್ಯಾಕ್ಗ್ರೌಂಡಲ್ಲಿ ಗಣಪತಿ ಇದೆ. ಆ ಗಣಪತಿ ವಿಘ್ನ ವಿನಾಶಕ ಗಣಪತಿ ನಮಗೂ ನಿಮಗೂ ಮತ್ತು ನಮ್ಮ ಕನ್ನಡ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ಎಲ್ರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ಶರಣು ಶರಣಾರ್ಥಿ.